ಬಹಳ ಕಾಲದ ಹಿಂದೆ ಒಬ್ಬ ರಾಜನಿದ್ದ. ಅವನಿಗೆ ತುಂಬಾ ವಿಶ್ವಾಸಾರ್ಹರಾದ ಮೂರು ಮಂತ್ರಿಗಳು ಇದ್ದರು. ಆದರೆ ಕೆಲವು ದಿನಗಳ ನಂತರ ರಾಜನು ಗಮನಿಸಿದ, ಅವರಲ್ಲಿ ಒಬ್ಬ ಮಂತ್ರಿ ಹಣದ ವಿಷಯದಲ್ಲಿ ಪ್ರಾಮಾಣಿಕನಲ್ಲ, ಮತ್ತೊಬ್ಬ ತನ್ನ ಕೆಲಸದ ವಿಷಯದಲ್ಲಿ ತುಂಬಾ ಸೋಮಾರಿಯಾಗಿದ್ದ. ಈಗ ಸಮಸ್ಯೆ ಏನೆಂದರೆ, ರಾಜನಿಗೆ ಗೊತ್ತಾಗಲಿಲ್ಲ ಈ ಮೂವರಲ್ಲಿ ಯಾರು ನಿಜವಾಗಿ ನಂಬಿಕೆಗೆ ಪಾತ್ರರು. ಅದಕ್ಕಾಗಿ ಸತ್ಯವನ್ನು ತಿಳಿದುಕೊಳ್ಳಲು ರಾಜನು ಒಂದು ಯೋಜನೆ ರೂಪಿಸಿದ. ಒಂದು ದಿನ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ ಅವನು ಮೂವರನ್ನೂ ಕರೆದು ಪ್ರತಿಯೊಬ್ಬರಿಗೂ ಒಂದು ಚೀಲ ಕೊಟ್ಟ. ನಿಮ್ಮ ಮೂವರನ್ನು ಬೇರೆ ಬೇರೆ ಕಾಡುಗಳಿಗೆ ಕರೆದೊಯ್ಯಲಾಗುತ್ತದೆ. ನಿಮ್ಮ ಕೆಲಸವೆಂದರೆ ಒಂದು ದಿನದೊಳಗೆ ಈ ಚೀಲವನ್ನು ಕಾಡಿನಲ್ಲಿ ಸಿಗುವ ಅತ್ಯುತ್ತಮ ಹಣ್ಣುಗಳಿಂದ ತುಂಬಬೇಕು ಎಂದು ಆಜ್ಞೆ ಮಾಡಿದ. ಮೊದಲ ಮಂತ್ರಿ ಪ್ರಾಮಾಣಿಕ ಮತ್ತು ಪರಿಶ್ರಮಿ. ಅವನು ಕಾಡಿನಲ್ಲೆಲ್ಲ ಸುತ್ತಾಡಿ ತಾಜಾ ಮತ್ತು ಉತ್ತಮ ಹಣ್ಣುಗಳನ್ನು ಹುಡುಕಿ ತನ್ನ ಚೀಲವನ್ನು ತುಂಬಿದ. ಬಹಳ ಶ್ರಮಪಟ್ಟು ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮುಗಿಸಿದ. ಎರಡನೇ ಮಂತ್ರಿ ಚತುರನಾಗಿದ್ದರೂ ಸೋಮಾರಿಯಾಗಿದ್ದ. ಅವನು ಮನಸ್ಸಿನಲ್ಲಿ ಯೋಚಿಸಿದ, ರಾಜನಿಗೆ ಎಲ್ಲ ಹಣ್ಣುಗಳನ್ನು ಪರಿಶೀಲಿಸುವ ಸಮಯ ಇರೋದಿಲ್ಲ, ಹಾಗಾದರೆ ಇಷ್ಟು ಶ್ರಮ ಯಾಕೆ ಬೇಕು? ಹೀಗಾಗಿ ಅವನು ನೆಲಕ್ಕೆ ಬಿದ್ದಿದ್ದ ಹಣ್ಣುಗಳನ್ನೆಲ್ಲ ಎತ್ತಿಕೊಂಡು ಚೀಲ ತುಂಬಿದ. ಅವುಗಳಲ್ಲಿ ಕೆಟ್ಟು ಹೋದ ಹಣ್ಣುಗಳೂ ಇದ್ದವು. ಈಗ ಮೂರನೇ ಮಂತ್ರಿ ಮಾತ್ರ ಸೋಮಾರಿ ಅಷ್ಟೇ ಅಲ್ಲ, ಅಪ್ರಾಮಾಣಿಕನೂ ಆಗಿದ್ದ. ಅವನು ಬೇರೆ ಯೋಜನೆ ಮಾಡಿದ. ರಾಜನು ಚೀಲದ ಒಳಗೆ ಇರೋದನ್ನು ನೋಡೋದಿಲ್ಲ, ಕೇವಲ ಅದರ ಗಾತ್ರ ಮತ್ತು ತೂಕವನ್ನೇ ನೋಡುತ್ತಾನೆ ಎಂದು ಯೋಚಿಸಿ ಅವನು ಹಣ್ಣುಗಳ ಬದಲು ಒಣ ಎಲೆಗಳು ಮತ್ತು ಕಲ್ಲುಗಳಿಂದ ತನ್ನ ಚೀಲವನ್ನು ತುಂಬಿದ. ದಿನದ ಕೊನೆಯಲ್ಲಿ ಮೂವರು ತಮ್ಮ ಚೀಲಗಳೊಂದಿಗೆ ಅರಮನೆಗೆ ಹಿಂತಿರುಗಿದರು. ಆದರೆ ರಾಜನು ಆ ಚೀಲಗಳನ್ನು ತೆರೆದು ನೋಡಲಿಲ್ಲ. ಬದಲಿಗೆ ಒಂದು ವಿಚಿತ್ರ ಆದೇಶ ನೀಡಿದ. ನಿಮ್ಮ ಮೂವರನ್ನು 30 ದಿನಗಳ ಕಾಲ ಕಾರಾಗೃಹದಲ್ಲಿ ಇಡಲಾಗುತ್ತದೆ. ಈ ಅವಧಿಯಲ್ಲಿ ನೀವು ನಿಮ್ಮ ಚೀಲದಲ್ಲಿರುವುದನ್ನೇ ತಿಂದು ಬದುಕಬೇಕು. ಮೊದಲ ಮಂತ್ರಿ ತಾಜಾ ಹಣ್ಣುಗಳನ್ನು ಕಲೆ ಹಾಕಿದ್ದವನು. ಆ ಹಣ್ಣುಗಳ ಸಹಾಯದಿಂದ ಸುಲಭವಾಗಿ 30 ದಿನಗಳನ್ನು ಕಳೆದನು. ಎರಡನೇ ಮಂತ್ರಿ ಕೈಗೆ ಸಿಕ್ಕ ಒಳ್ಳೆ ಕೆಟ್ಟ ಹಣ್ಣುಗಳನ್ನು ತುಂಬಿದ್ದವನು. ಆ ಹಣ್ಣುಗಳನ್ನು ತಿಂದು ಬದುಕಲು ಪ್ರಯತ್ನಿಸಿದನು. ಆದರೆ ಸ್ವಲ್ಪ ದಿನಗಳಲ್ಲಿ ಅಸ್ವಸ್ಥನಾಗಿ 30 ದಿನಗಳನ್ನು ಪೂರೈಸಲಿಲ್ಲ. ಮೂರನೇ ಮಂತ್ರಿ ಎಲೆ ಮತ್ತು ಕಲ್ಲುಗಳನ್ನು ತುಂಬಿದ್ದವನು. ಹಸಿವಿನಿಂದ ಕೆಲವೇ ದಿನಗಳಲ್ಲಿ ಸತ್ತನು. ಸಾಯುವ ಮುನ್ನ ತನ್ನ ಸೋಮಾರಿತನ ಮತ್ತು ಅಪ್ರಾಮಾಣಿಕತೆಗೆ ವಿಷಾದಪಟ್ಟನು. ಗೆಳೆಯರೇ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಪ್ರಾಮಾಣಿಕತೆ ಮತ್ತು ಪರಿಶ್ರಮ ಎಂದಿಗೂ ದೀರ್ಘಾವಧಿಯಲ್ಲಿ ಫಲ ಕೊಡುತ್ತವೆ. ಸೋಮಾರಿತನ ಮತ್ತು ಅಪ್ರಾಮಾಣಿಕತೆ ಜೀವನವನ್ನು ಆರಂಭದಲ್ಲಿ ಸುಲಭವೆಂದು ತೋರಿಸಬಹುದು, ಆದರೆ ಕೊನೆಯಲ್ಲಿ ಅದು ಪಶ್ಚಾತ್ತಾಪ ಮತ್ತು ವಿಫಲತೆಗೆ ದಾರಿ ಮಾಡುತ್ತದೆ. ಬಹುತೇಕ ಜನ ನಂತರ ಯೋಚಿಸುತ್ತಾರೆ, ಸ್ವಲ್ಪ ಹೆಚ್ಚು ಶ್ರಮಿಸಿದ್ದರೆ ಚೆನ್ನಾಗಿರುತ್ತಿತ್ತು. ಹೀಗಾಗಿ ಜೀವನದಲ್ಲಿ ಶಾರ್ಟ್ಕಟ್ಗಳನ್ನು ಆರಿಸಬೇಡಿ. ಪ್ರಾಮಾಣಿಕ ಶ್ರಮ ಮತ್ತು ನಿಷ್ಠೆ ಆಯ್ಕೆ ಮಾಡಿ. ಅವುಗಳೇ ನಿಜವಾದ ಯಶಸ್ಸಿನ ಮಾರ್ಗ.
ನಾವು ಇಂದು ತೆಗೆದುಕೊಳ್ಳುವ ನಿರ್ಧಾರಗಳೇ ನಾಳೆಯ ಜೀವನವನ್ನು ರೂಪಿಸುತ್ತವೆ. ಮೊದಲ ಮಂತ್ರಿಯ ಶ್ರಮ ಅವನನ್ನು ಕಷ್ಟದ ಕಾಲದಲ್ಲಿ ಉಳಿಸಿತು. ಹಾಗೆಯೇ ನಮ್ಮ ನಿರಂತರ ಪ್ರಯತ್ನಗಳು ನಮ್ಮನ್ನು ಭವಿಷ್ಯದ ಸವಾಲುಗಳಿಗೆ ಸಿದ್ಧಗೊಳಿಸುತ್ತವೆ. ಶಾರ್ಟ್‌ಕಟ್‌ಗಳು ಮತ್ತು ನಿರ್ಲಕ್ಷ್ಯ ತಾತ್ಕಾಲಿಕವಾಗಿ ಸುಲಭ ಎನಿಸಬಹುದು, ಆದರೆ ಅವು ಹೆಚ್ಚಾಗಿ ಕೆಟ್ಟ ಫಲಿತಾಂಶಗಳನ್ನೇ ತರುತ್ತವೆ. ಎರಡನೇ ಮತ್ತು ಮೂರನೇ ಮಂತ್ರಿಗೆ ತಂದಂತೆ. ಶ್ರೇಷ್ಠ ಪ್ರಯತ್ನ ಪ್ರಾಮಾಣಿಕತೆಯ ಕೈ ಹಿಡಿಯುವುದು ಮತ್ತು ಸೋಮಾರಿತನದಿಂದ ದೂರವಿರುವುದು. ಇಂದಿನ ನಿಮ್ಮ ಕರ್ಮವೇ ನಾಳೆಯ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಸ್ನೇಹಿತರೆ, ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಇದು Kannada Tales by Alka. ನಿಮ್ಮ ಪ್ರೀತಿಗೂ ಸಮಯಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಈ ಕಥೆ ಹೇಳುವ ಪ್ರಾಮಾಣಿಕ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಜೈ ಹಿಂದ್.